ವರದಿ Prashant S Nagnuri.
Public network T V Karnataka.
Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಎರಡು ಸ್ಥಾಪನೆಗೊಂಡ ವರ್ಷ ದಿನಾಂಕ ಹನ್ನೊಂದು ಏಳು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ಥಾಪನೆ. ಶ್ರೀಯುತ ಸಂಸ್ಥಾಪಕರಾದ ಸತ್ಯಪ್ಪ ಎಸ್ ಮುನ್ನೋಳಿ ಇವರ ನೇತೃತ್ವದಲ್ಲಿ ಸಂಘವು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ಥಾಪನೆಗೊಂಡಿತು. ಸುಮಾರು ಇಲ್ಲಿವರೆಗೆ ಸಂಘವು ಸುದೀರ್ಘ ಎಪ್ಪತ್ಮೂರು ವರ್ಷ ಕಳೆದಿದೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಚುನಾವಣೆ ನಡೆದಿದೆ. ಆದರೆ ಈ ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಚುನಾವಣೆ ಅವಿರೋಧ ಆಯ್ಕೆಯಾಗಿದೆ ಅಂದರೆ ಅದು ಇತಿಹಾಸವೇ ಸರಿ. ಹೌದು ವೀಕ್ಷಕರೇ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹನ್ನೊಂದು ಜನ ನಿರ್ದೇಶಕರ ಅವಿರೋಧ ಆಯ್ಕೆಯಾಗಿ ಸಂಘದ ಅಧ್ಯಕ್ಷರ ಅವಿರೋಧ ಆಯ್ಕೆ. ನಂತರ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಘದ ಚುನಾವಣೆ ನಡೆದ ಪ್ರಕ್ರಿಯೆಯಲ್ಲಿ
ಎಲ್ಲಾರು ನೋಡ್ರಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಐದು ವರ್ಷದ ಅವಧಿ ಅಂತ ಐತಿ. ಇಲ್ಲಿ ಇಲ್ಲಿ ನಾವು ಎರಡು ಹೆಸರು ಕೊಟ್ಟಿರ್ತೇವೆ. ಕಸ್ತೂರಿ ಗಣಪತಿ ತೇರ್ನಿ ಫಸ್ಟ್ ಐತಿ, ಪ್ರಶಾಂತ್ ಸಿದ್ದಪ್ಪ ನಾಲ್ಕುನೂರು ಸೆಕೆಂಡ್ ಐತಿ. ಎಲ್ಲಾರು ನೋಡ್ರಿ. ಈಗ ಏನು ಆಮೇಲೆ ತಪ್ಪು ಬಡ್ದ್ರಿ ಇದನ್ನ ಆಗಬಾರ್ದು. ಇಲ್ಲಿ ನೋಡ್ರಿ.
ಮಾಜಿ ಸಂಸದರಾದ ರಮೇಶಣ್ಣ ವಿಶ್ವನಾಥ್ ಕತ್ತಿ ಅವರ ಮಾರ್ಗದರ್ಶನದಲ್ಲಿ ಶಿರಗಾಂವ್ ಗ್ರಾಮದ ಮುಖಂಡರಾದ ಶ್ರೀ ರವೀಂದ್ರ ಹಿಡ್ಕಲ್, ಶ್ರೀ ಬಸವರಾಜ್ ಗಟ್ಟಿಗಣ್ಣವರ್, ಶ್ರೀ ರಾಜು ಬಿರಾದಾರ್ ಪಾಟೀಲ್, ಶ್ರೀ ಮಲ್ಲಿಕಾರ್ಜುನ್ ತೇರ್ನಿ, ಶ್ರೀ ಸುರೇಶ್ ತರ್ನಿ ಹಾಗೂ ಇನ್ನುಳಿದ ಶಿರಗಾಂವ್ ಗ್ರಾಮದ ಪ್ರಮುಖರೆಲ್ಲರೂ ಕೂಡಿಕೊಂಡು ಎಲ್ಲಾ ನಿರ್ದೇಶಕರ ಆಯ್ಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದರು. ಆದರೆ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಅಧ್ಯಕ್ಷರ ಅವಿರೋಧ ಆಯ್ಕೆಗೊಂಡರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಬೇಕಾದ ಪ್ರಸಂಗ ಸೃಷ್ಟಿಯಾಯಿತು.
ಸಮಸ್ತ ಶಿರಗಾಂವ್ ಗ್ರಾಮದ ಹಿರಿಯರಿಗೆ ನನ್ನ ಅಭ- ಅಭಿನಂದನೆಗಳು. ನನ್ನ ಅವಿರೋಧ ಆಯ್ಕೆ ಮಾಡಿದ್ದ ಎಲ್ಲರಿಗೂ ನನ್ನ ನಮಸ್ಕಾರಗಳು, ಅಭಿನಂದನೆಗಳು.
ತಮ್ಮ ಹೆಸರೇನು ರೀ?
ಆನಂದ್ ಲಕ್ಷ್ಮಣ್ ಸೋಮಣ್ಣ.
ಶಿರಗಾಂವ್ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ಈಗಾಗಲೇ ನಡೆದು ಹೋಗಿದೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅಧ್ಯಕ್ಷರ ಒಂದು ಅವಿರೋಧ ಆಯ್ಕೆಯಾಗಿತ್ತು ಆನಂದ್ ಸೋಮನ್ ಅಂತೇಳಿ, ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದು ಇವತ್ತು ನಾನು ಪ್ರಶಾಂತ್ ಸಿದ್ದಪ್ಪ ನಾಗನೂರಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದೇನೆ. ಈ ಒಂದು ಸಂಸ್ಥೆಯಲ್ಲಿ ಪ್ರಾಮಾಣಿಕ ಸೇವೆ ಐದು ವರ್ಷಗಳವಾಗಿ ನಾನು ನಿರಂತರ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸ್ತೀನಿ. ಎಲ್ಲ ಒಂದು ನನ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರ ಒಂದು ಆಶೀರ್ವಾದ ಹಾಗೂ ರಮೇಶ್ ವಿಶ್ವನಾಥ್ ಕತ್ತಿ ಇರ್ಬೋದು ಅವರ ಒಂದು ಆಶೀರ್ವಾದ ಹಾಗೂ ಊರಿನ ಎಲ್ಲ ಹಿರಿಯರು ನಮ್ಮನ್ನು ಈಗಾಗಲೇ ಹನ್ನೊಂದು ಸ್ಥಾನಗಳ ಅವಿರೋಧ ಆಯ್ಕೆ ಮಾಡಿಕೊಟ್ಟಿದ್ದರು. ಈಗೂ ಕೂಡ ಎಲ್ಲರೂ ಅದಕ್ಕೆ ಸಹಕಾರ ಮಾಡಿದರು. ಅವರಿಗೆ ತುಂಬ ಹೃದಯ ತುಂಬ ಹೃದಯದಿಂದ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಮ್ಮ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಮತ್ತು ಎಲ್ಲ ನಿರ್ದೇಶಕರ ಒಂದು ಒಪ್ಪಿಗೆ ಮೀರಿ ಐದು ವರ್ಷಗಳಿಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ನಾನು ಸಂಸ್ಥೆಯ ಏಳಿಗೆಗಾಗಿ ಕಾರ್ಯನಿರ್ವಹಿಸ್ತೇನೆ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಈ ನಾಮಪತ್ರದಾಗ ನೋಡ್ರಿ, ಎರಡು ಹೆಸರು. ಫಸ್ಟ್ ಕಸ್ತೂರಿ ಗಣಪತಿ.
ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರಿಕೆಗಳು ಒಂದು ಪ್ರಶಾಂತ್ ಸಿದ್ದಪ್ಪ ನಾಗ್ನೂರೆ, ಎರಡು ಕಸ್ತೂರಿ ಗಣಪತಿ ತೇರ್ನಿ. ಇಬ್ಬರ ನಡುವೆ ಚುನಾವಣೆ ನಡೆಯಿತು. ನಂತರ ಫಲಿತಾಂಶ ಎಂಟು ಬಹುಮತಗಳನ್ನು ಪಡೆದುಕೊಂಡು ಶ್ರೀ ಪ್ರಶಾಂತ್ ಸಿದ್ದಪ್ಪ ನಾಗ್ನೂರಿ ಜಯಶಾಲಿಯಾಗಿ ಸಂಘದ ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಘದ ಅಧ್ಯಕ್ಷ ಆನಂದ್ ಸೋಮಣ್ಣವರ್, ನಮ್ಮನ್ನ ಅವಿರೋಧ ಆಯ್ಕೆಗೆ ಶ್ರಮಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಉಪಾಧ್ಯಕ್ಷರಾದ ಪ್ರಶಾಂತ್ ಸಿದ್ದಪ್ಪ ನಾಗ್ನೂರಿ ಮಾತನಾಡಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಮಾಡಿದ ನನ್ನ ನಿರ್ದೇಶಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಐದು ವರ್ಷಗಳ ಪ್ರಾಮಾಣಿಕ ಸೇವೆ ಮಾಡಿ ಸಂಘದ ಹಾಗೂ ರೈತರ ಪರ ಏಳಿಗೆಗಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಹಾಗೂ ಗ್ರಾಮದ ಗುರು ಹಿರಿಯರು ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ವರದಿ Prashanth S Nagnuri, Public Network T V, Karnataka.